ಗ್ಯಾರಂಟಿಗಳ ಸಮರ್ಥ ಅನುಷ್ಠಾನ, ನುಡಿದಂತೆ ನಡೆದ ಸರ್ಕಾರದ ರೂವಾರಿಗಳಾದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮೇ ಮೂರರ ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ ನಡೆಯುವ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ಪ್ರಚಾರ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಕುಮಟಾದಲ್ಲಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಕುಮಟಾ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರು, ಜನರು ಗ್ಯಾರಂಟಿ ಸೌಲಭ್ಯಗಳನ್ನು ಒಪ್ಪಿಕೊಂಡಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪರವಾಗಿ ಉತ್ತಮ ವಾತಾವರಣ ನಿರ್ಮಾಣವಾಗಿದೆ. ರಾಜ್ಯ ಸರ್ಕಾರದ ಜನಪರ ಕಾರ್ಯಕ್ರಮಗಳ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇನ್ನಷ್ಟು ನಿತ್ರತವಾಗಿ ಜನರಿಗೆ ಮನದಟ್ಟಾಗಿ ತಿಳಿಸಲಿದ್ದಾರೆ. ಸರ್ಕಾರ ನೀಡಿರುವ ಜನಪರ ಕಾರ್ಯಕ್ರಮಗಳ ತಳಹದಿಯಲ್ಲಿ ಮತಯಾಚನೆ ಮಾಡುತ್ತಿದೆ. ಎಲ್ಲೆಡೆ ಜನರು ಸಕಾರಾತ್ಮಕವಾಗಿ ಸ್ಪಂದಿಸುತ್ತಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಕಳೆದು ಹೋದ ಈ ಕ್ಷೇತ್ರ ಮರುಪಡೆಯಲು ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವು ಅತಿ ಮುಖ್ಯವಾಗಿದೆ. ಹೀಗಾಗಿ ಕಾರ್ಯಕರ್ತರು ಕ್ರಿಯಾಶೀಲರಾಗಿ ಮತದಾರರಿಗೆ ಸರ್ಕಾರದ ಯೋಜನೆಗಳ ಬಗ್ಗೆ ತಿಳಿ ಹೇಳಬೇಕು. ಅಲ್ಲದೆ ಮುಖ್ಯಮಂತ್ರಿಗಳ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಳ್ಳಬೇಕೆಂದು ಸಚಿವ ಮಂಕಾಳು ಮನವಿ ಮಾಡಿಕೊಂಡರು. ಅಲ್ಲದೆ ತಾಲೂಕಾ ಕಾಂಗ್ರೆಸ್ ಮುಖಂಡರಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸುತ್ತಿದ್ದಾರೆ. ಹೀಗಾಗಿ ನಮ್ಮ ಅಭ್ಯರ್ಥಿ ಒಂದು ಲಕ್ಷಕ್ಕೂ ಅಧಿಕ ಮತಗಳಿಗೆ ಗೆಲುವು ಸಾಧಿಸಲಿದ್ದಾರೆ ಎಂದು ಸಚಿವರು ಪ್ರಶ್ನೆಗೆ ಉತ್ತರಿಸಿದರು.
ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡಲ್ಲಿ ಫಸ್ಟ್ ಕಾರ್ಯಕ್ರಮ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಮುಂಡಗೋಡನ್ನು ಮುಗಿಸ್ಬಿಟ್ಟು ಮೂರು ಗಂಟೆಗೆ ಕುಮಟಾಗೆ ಬರ್ತಾರೆ. ಜಿಲ್ಲೆಯಲ್ಲಿ ಎರಡು ಕಾರ್ಯಕ್ರಮ. ಕುಮಟಾದಲ್ಲಿ ಮೂರು ಗಂಟೆಯಿಂದ ಕಾರ್ಯಕ್ರಮ ಮುಗಿಸಿ ಬೇರೆ ಊರಿಗೆ ತೆರಳುತ್ತಾರೆ, ರಾಣಿಬೆನ್ನೂರಿಗೆ ಹೋಗ್ತಾರೆ. ಇಲೆಕ್ಷನ್ ಪ್ರಚಾರದಗೋಸ್ಕರ ನಮ್ಮ ಜಿಲ್ಲೆಗೆ ಬರಬೇಕು. ಅವರ ಕಾಂಗ್ರೆಸ್ ಪಕ್ಷದ್ದು ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವ್ರದ್ದು ಕೊಡುಗೆ ಭಾಳ ಇದೆ. ಅದಕ್ಕಾಗಿ ನಾವು ನಾವೆಲ್ಲರೂ ಒತ್ತಡ ಮಾಡಿದ್ರು ಎರಡು ಕಾರ್ಯಕ್ರಮ ಕೊಡಬೇಕು ಅಂದೇಳಿ. ಎರಡೂ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಜನರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಸಾಮಾನ್ಯ ಜನ ಬಡವರಿಗೆ ಏನು ಮೂಡಿಸಿದ್ದೇವೆ, ಏನು ಮೂಡಿಸ್ತೇವೆ, ನಮ್ಮಿಂದ ಏನು ಸಾಧ್ಯ ಆಗಿದೆ, ನೆಮ್ಮದಿಯ ಜೀವನ ಮಾಡಲಿಕ್ಕೆ ಏನು ಬೇಕು ಅದನ್ನು ಸಾರ್ವಜನಿಕ ಸಭೆಯಲ್ಲಿ ಘೋಷಣೆ ಮಾಡಿ, ಮತ್ತು ಕೆಲವೊಂದಿದೆ ಇಲ್ಲಿ ಸಮಸ್ಯೆಗೆ ಸ್ಪಂದಿಸುವ ಹಾಗೆ ಮುಂದಿನ ದಿನದಲ್ಲಿ ಸ್ಪಂದಿಸುವ ಎಲ್ಲ ರೀತಿಯ ಆಶ್ವಾಸನೆಯನ್ನು ಅಥವಾ ಸ್ಪಂದಿಸಲಿಕ್ಕೆ ಇಲ್ಲಿ ಏನಾಗಬೇಕು ಅದಕ್ಕೆ ಮುಂದಿನ ದಿನದಲ್ಲಿ ಆಗುವಂಥದ್ದನ್ನು ಹೇಳಿ, ಇಲ್ಲಿಯ ಕಷ್ಟ ಸುಖವನ್ನು ಕೇಳಿ ಸರ್ಕಾರದ ಹೆಚ್ಚು ಅನುದಾನ ಅಥವಾ ಸರ್ಕಾರ ಹಿಂದೆ ಕೊಟ್ಟಿದ್ದು ಹೆಚ್ಚು ಬಹಳ ಕೊಟ್ಟಿದೆ ಐದು ವರ್ಷದಲ್ಲಿ. ಅವರು ಐದು ವರ್ಷ ಇರುವಾಗ ಹದಿಮೂರರಿಂದ ಹದಿನೆಂಟು ಅದೆಲ್ಲವನ್ನ ನೆನಪು ಮಾಡಿಕೊಂಡು ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ, ಅದು ಅಲ್ಲದೆ ನಮ್ಮ ಮತದಾರರಿಗೆ ಹೆಚ್ಚಿನ ರೀತಿಯಲ್ಲಿ ನಮಗೆ ಮತ ಬೇಕು, ನಮಗೆ ಈ ಅಭ್ಯರ್ಥಿ ಗೆಲುವು ಬಹಳ ಮುಖ್ಯ ಅದೇ. ಅದನ್ನು ಉದ್ದೇಶಿಸಿ ಮಾತನಾಡಿ ನಮಗೆಲ್ಲರಿಗೂ ಇಲ್ಲಿ ಈ ಭಾಗದ ಜನಕ್ಕೆ ಶಾಶ್ವತವಾದಂಥ ಪರಿಹಾರನೂ ಆಗ್ತದೆ ಅನ್ನುವಂಥದ್ದು ಹೇಳ್ತಾರೆ ಅಂದೇಳಿ ನಾನು ವಿಶ್ವಾಸದಿಂದ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಅಂತ ಕೊಡುಗೆ ಜನ ನೆನಪು ಮಾಡ್ತಾ ಇದ್ದಾರೆ. ಮತ್ತೆ ಮುಂದೆ ಒಳ್ಳೆ ಕೆಲಸ ಆಗ್ತದೆ ಅನ್ನೋದು ನಿರೀಕ್ಷೆಯಲ್ಲಿದ್ದಾರೆ. ಮೂವತ್ತು ವರ್ಷ ಈ ಜಿಲ್ಲೆಯಲ್ಲಿ ಸಂಸದರನ್ನ ನಾವು ಕಳ್ಕೊಂಡಿದ್ದೇವೆ. ಹತ್ತು ವರ್ಷದಿಂದ ಏನನ್ನೂ ಈ ಜಿಲ್ಲೆಗೆ ಕೇಂದ್ರದಿಂದ ಯಾವ ಕೆಲಸನೂ ಆಗದೆ ಜನ ಕಾಂಗ್ರೆಸ್ ಬೇಕು, ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸ್ತೇವೆ ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಏನೇನೋ ಏನು ವ್ಯತ್ಯಾಸ, ಟಿಕೆಟ್ ಯಾರ್ಯಾರಿಗೂ ಕೊಟ್ಟು ಮಾಡಿ ನಮಗೆ ಸಿಗ್ತದೆ ನಿಮಗೆ ಸಿಗ್ತದೆ ಅನ್ನೋದು ನಮ್ದು ಅಂಥದ್ದು ಏನಿಲ್ಲ. ಎಲ್ಲ ಒಮ್ಮತದ ಅಭ್ಯರ್ಥಿ, ಯಾರು ಭಿನ್ನಾಭಿಪ್ರಾಯ ಇಲ್ಲ ಎಲ್ಲೂ ಇಡೀ ಜಿಲ್ಲೆಯಲ್ಲಿ. ಪ್ರಚಾರ ಇಷ್ಟು ದಿನವರೆಗೆ ಒಟ್ಟಾಗಿತ್ತು, ಈಗ ಅವರವ್ರ ಬೂತಲ್ಲಿ ಒಟ್ಟಾಗಿ ಆ ಬೂತನ ಜನ ಸೇರಿಕೊಂಡು ಅಲ್ಲಲ್ಲೇ ಮಾಡ್ತಾ ಇದ್ದಾರೆ. ಈಗ ಒಟ್ಟಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಇಲ್ಲಿ ಒಟ್ಟಾಗಿ ಮಾ ಕೂತ್ಕೊಂಡಿಲ್ವ ನಾವು? ಇದೆ ಕಾಂಗ್ರೆಸ್ ಅಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ಗುಂಪುಗಾರಿಕೆ ಇಲ್ಲ, ಎಲ್ಲನೂ ಒಂದೇ ಗುಂಪು, ಕಾಂಗ್ರೆಸ್ ಗುಂಪು.
ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಮಾತನಾಡಿ, ಮಧ್ಯಾಹ್ನ ಮೂರು ಗಂಟೆಗೆ ಕುಮಟಾಕ್ಕೆ ಆಗಮಿಸಲಿರುವ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಹೆಲಿಕಾಪ್ಟರ್ ಕೊಂಕಣ ಶಿಕ್ಷಣ ಸಂಸ್ಥೆಗಳ ಮೈದಾನದಲ್ಲಿ ನಿರ್ಮಿಸಿರುವ ಹೆಲಿಪ್ಯಾಡ್ನಲ್ಲಿ ಬಂದಿಳಿಯಲಿದ್ದಾರೆ. ಮೂರು ಮೂವತ್ತಕ್ಕೆ ಮಣಕಿ ಮೈದಾನಕ್ಕೆ ಆಗಮಿಸಿ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹೀಗಾಗಿ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಅವರು ಕೋರಿದರು.
ಬಹುಶಃ ನಾಳೆ ನಮಗೆಲ್ಲರಿಗೂ ಕಾಂಗ್ರೆಸ್ ಕುಟುಂಬದವರಿಗೆ ಬಹಳ ಒಂದು ಸಂತೋಷದ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಈ ನಾಡಿನ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳು, ಕೆ ಪಿ ಸಿ ಸಿ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರು ಜಿಲ್ಲಾ ಉಸ್ತುವಾರಿ ಸಚಿವರು ಮಂಕಾಳ ವೈದ್ಯ ಸರ್ ಅವರು ಉಪಸ್ಥಿತರಲ್ಲಿದ್ದಾರೆ, ದೇಶಪಾಂಡೆ ಸಾಹೇಬರು ಉಸ್- ಉಪಸ್ಥಿತರಲ್ಲಿದ್ದಾರೆ. ಹಾಗೆ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ನಾಳೆ ನಡೆಯುವ ಸಭೆಯಲ್ಲಿ ಪ್ರಚಾರದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹೆಚ್ಚಿನ ಜನಸಂಖ್ಯೆ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚು ಮತ ಬೀಳುವಲ್ಲಿ ಎಲ್ಲರೂ ಸಹಕಾರ ಮಾಡಬೇಕು.
ಸುದ್ದಿಗೋಷ್ಠಿಯಲ್ಲಿ ಮಾಳೂರು ಶಾಸಕ ನಂಜೇಗೌಡ, ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಕೆಪಿಸಿಸಿ ಕಾರ್ಯದರ್ಶಿ ನಿವೇದಿತಾ ಆಳ್ವ, ಕಾಂಗ್ರೆಸ್ ಮುಖಂಡರಾದ ಹೊನ್ನಪ್ಪ ನಾಯಕ್, ಮಧುಸೂದನ್ ಶೇಟ್, ರವಿಕುಮಾರ್ ಎಂ ಶೆಟ್ಟಿ, ಸತೀಶ್ ನಾಯ್ಕ್, ನಾಗೇಶ್ ನಾಯ್ಕ್ ಕಲ್ಬಾಗ್, ನಾಗರಾಜ್ ನಾಯ್ಕ್, ಸಚಿನ್ ನಾಯ್ಕ್, ಅಶೋಕ್ ಗೌಡ, ವೈಭವ್ ನಾಯ್ಕ್ ಇತರರು ಇದ್ದರು. Canara plus news, Kumta.